ಗಂಡ ಚೆನ್ನಿಗನಿರಬೇಕು, ಎನ್ನ ಕನಸಿನ ಗಂಡನು ಚೆಲುವ ಚೆನ್ನಿಗನಿರಬೇಕು, ಚೆನ್ನಿಗನಿರಬೇಕು ಗಂಡ ಚೆನ್ನಿಗನಿರಬೇಕು, ಎನ್ನ ಕನಸಿನ ಗಂಡನು ಚೆಲುವ ಚೆನ್ನಿಗನಿರಬೇಕು.
ರೀತಿ ತೊಂದರೆಯಾಗುವುದಿಲ್ಲ, ನಾವಿದ್ದೇವೆ ಬಾ.
ಸಮಾತಿಂದು
ಪುಂಜೇಶಿ
ನಿದ್ದೆ ಬಾರದೆ ಪಿತ್ತ ಪಿತ್ತದಲ್ಲಿ ಹೊರಗಡೆ ಸುಳಿದ ಹಾವಿನಂದದಲ್ಲಿ.
ಸೀತ್ರಿ ಭಾಗವತರು ಎಂತ ಹಾವ
ಒಬ್ಬದೇ ಸುಳಿಯುತ್ತಲ್ಲ.
ಹಾಗಲ್ಲ, ನೀವು ಹೇಳಿದ ವಿಷಯ ಯಾವ್ದದು?
ಹಾ ಹ್ಮ್ ಹಾ ಹಾ ಹ್ಮ್ ಊಟ ಎಲ್ಲ ಒಳದಿತ್ತಲ್ಲ.
ಊಟ ಮಾಡಿದ್ದೌದು, ಆತ್ಮೀಯನ ಮದುವೆ ಆಯ್ತು, ಒಳ್ಳೆ ಭೋಜನ, ಸರಿ ಊಟ ಮಾಡಿದೆ, ಓ ಭಾರಿ ಒಳ್ಳೆ ಊಟ.
ಹಾ ಎಂತಾಯ್ತು
ಆದ್ರೆ ಏನ್ ಮಾಡು ಹೇಳಿ, ಊಟ ಮಾಡಿದ್ದು ಹೌದು, ಮಲಗಿದ್ದು ಹೌದು, ನಿದ್ದೆ ಬರುವುದಿಲ್ಲ ಮನೆಯಲ್ಲಿ.
ಎಂತಾಯ್ತಾ?
ಪಿತ್ತ.
ಹಾ ಯಾವ ಯಾವ ಪಿತ್ತ?
ಯಾವ ಪಿತ್ತ? ಇದು ಕಾಮದ ಪಿತ್ತ,
ಇದು ಅನ್ನ ಪಿತ್ತ ಅಲ್ಲ, ಹ್ಮ್
ಅನ್ನ ಪಿತ್ತ ಅಲ್ಲ. ಕಾರಣ ಏನ್ ಹೇಳಿ, ಆವತ್ತು ಹೊಲದಲ್ಲಿ ನೋಡಿದ್ದು
ಹಾ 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 ಹಾ
ಅವಳನ್ನ ಇವ ಮದುವೆ ಆಗಿ ಆಯ್ತು, ಒಟ್ಟಿಗೆ ಒಬ್ಳಿದ್ಲಲ್ಲ, ಅವಳನ್ನು ನೋಡಿದ ಮೇಲೆ ನಮ್ಗೆ ಈ ಪಿತ್ತ ಶುರುವಾಗಿದೆ ಈಗ.
ಹಾ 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 ಕಾಪಿತ್ತ.
ಆ ಪಿತ್ತ, ಹೌದು, ಕಾಪಿತ್ತ.
ಹ್ಮ್
ಕಾಪಿತ್ತ ಸಮಸ್ಯೆ ಏನು ಗೊತ್ತುಂಟ, ಅವಳು ಇಲ್ಲಿ ಅವಳೆಲ್ವ ಮರೆಯರೆ, ಎಲ್ಲಿದ್ದಾಳೆ ಅಂತ ಹುಡುಕುದು ಅಂತ.
ಹ್ಮ್ ಹ್ಮ್ ಹಾ ಹಾ ಸಿಗ್ಲಿಲ್ವಾ?
ಮದುವೆ ಮನೆಲ್ಲಾಯ್ತು, ಎಲ್ಲ ಕಡೆ ಹುಡುಕಿದವಳು ಸಿಗಲೇ ಇಲ್ಲ.
ಹಾ ಹಾ
ರಾತ್ರಿ ಹೊತ್ತು ಬಿಡಬಾರ್ದು ಅಂತ ಎಲ್ಲ ಮಲಗಿದ್ರಲ್ಲ ಹೆಂಗಸರು, ಅಲ್ಲಿ ಹೋದೆ, ಹುಡುಕ್ದೆ, ಎಲ್ಲರೂ ಹುಡುಕಿ ಹುಡುಕಿ ಕೊನೆ ಮುಸುಕ್ ತೆಗೆದು ನೋಡುತ್ತೆ, ಸಿಕ್ಕಿದ್ಲು.
ಹಾ ಎಲ್ಲ ಹುಡುಕ್ದೆ ಅಲ್ಲ, ಸಿಕ್ಲಾ? ಹಾ ಅಲ್ಲೇ ಮಲಗಿಲ್ಲ.
ಮಲಗಿದ್ದಲ್ಲ ಭಾಗವತರ, ಮುಸ್ಕೊಂಡ್ ತೆಗೆದೇ ತೆಗೆದ್ ನೋಡಿ ಬೊಬ್ಬೆ ಹಾಕಿದ್ಲು ಅಂತ ಸ್ವಲ್ಪ ಅಲ್ಲ,
ಹಾ ಹಾ ಅವಳು ಯಾವ ಜಾತಿ ಹೆಂಗಸು ಬರೋಳು?
ಅವಳಲ್ಲ.
ಮತ್ತೆ
ಎಲ್ಲ ಓದ್ಬೇಡ್ರ ಪಾಪಿ ಮಗ ನನ್ ಮೇಲೆ ಬಲಾತ್ಕಾರ ಮಾಡ್ಲಿಕ್ ಬರ್ತಾ, ಅಯ್ಯೋ
ಎಂತ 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 ಹೇಳ್ತಾನೆ?
ಎಲ್ಲ ಓದ್ಬೇಡ್ರ ಪಾಪಿ ಮಗ ನನ್ ಮೇಲೆ ಬಲಾತ್ಕಾರ ಮಾಡ್ಲಿಕ್ ಬಂದು, ಅಯ್ಯಯ್ಯೋ.
ಅವಳಿಗೆ ಯಾಕೆ ಗೊತ್ತಾಯ್ತು ಮರ್ಯಾದೆ?
ಅಜ್ಜಿಯೇ ಎಂತ ಮಾತಾಡ್ತೀರಿ ನೀವು?
ಅದೇ ಅವಳಿಗೆ ಯಾಕೆ ಗೊತ್ತಾಯ್ತದೆ?
ನಾ ಬಲಾತ್ಕಾರ ಮಾಡಿ ಗೊತ್ತಾ? ನಾನು ಇವಳು ಅಂತ ಅವಳು ಮುಸ್ತಾಗಿದ್ದು, ಅವಳ ಬೊಬ್ಬೆ ಹಾಕಿದ್ದೆ ಹಾಕಿದ್ ನಾನು ಕುಟ್ಟಿ ಹಾರಿದರು, ಮತ್ ನಿಲ್ಲೇ ಇಲ್ಲ.
ಹಾ ಹ್ಮ್ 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 ಹ್ಮ್
ಹಾಗಾಗಿ ಅವಳು ಎಷ್ಟೇ ಹುಡುಕಿದವಳು ಸಿಗಲೇ ಇಲ್ಲ.
ಹಾ
ಅವಳು ಸಿಗಬೇಕು ಅಂತ ಹೇಳಿ ಹುಡುಕ್ತಾ ಈ ಕಡೆ ಬಂದೆ.
ಹಾ ನೋಡು.
ನೋಡು, ಇದರಲ್ಲೇ ಮುಂದೆ ಹೋಗ್ತಾ.
ಯಾರೆ ನೀರೆ ನೀನಿಲ್ಲದೆ ಕ್ಷಣವಯ್ಯಾರಿಯ ಮುಗದೋರೆ, ಯಾರೇ ನೀರೇ ಯಾರೇ ನೀರೇ ಯಾರೇ ನೀರೇ ನೀರೇ ಯಾರೇ ನೀರೇ ಯಾರೇ ನೀರೇ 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 ಯಾರೇ ನೀರೇ ನೀರೇ.
ಎಂತ ನೀರು ಭಾಗವತ ನೀರು ಆಗಿದೆ ಈಗ.
ಯಾರೇ ನೀರೇ ನೀನಿಲ್ಲರೆ ಕ್ಷಣ ವಯ್ಯಾರಿಯ ಮೊಗದೋರೆ ವಯ್ಯಾರಿಯ ಮೊಗದೋರೆ ವಯ್ಯಾರಿಯ ಮೊಗದೋರೆ. ಸೂರ್ಯನು ಮುಳುಗುವ ವೇಳೆಯೊಳಿ ಕ್ಷಣ ಯಾರನ್ನು ಹುಡುಕುತ್ತ ನೀ ಹೊರಟೆ.
ಸೂರ್ಯನು ಮುಳುಗುವ
ವೇಳೆಯೊಳಿ ಕ್ಷಣ ಯಾರನ್ನು ಹುಡುಕುತ್ತ ನೀ ಹೊರಟೆ, ಯಾರನ್ನು ಹುಡುಕುತ್ತ ನೀ ಹೊರಟೆ, ಯಾರನ್ನು ಹುಡುಕುತ್ತ ನೀ ಹೊರಟೆ,
ಅಂದ್ರೆ ಅವಳಿಗೆ ಅರ್ಥ ಆಯ್ತದ?
ಯಾರನ್ನು ಹುಡುಕುತ್ತ ನೀ ಹೊರಟೆ, ಯಾರನ್ನು ಹುಡುಕುತ್ತ ನೀ ಹೊರಟೆ. ನೀರೇ ನೀರೇ ನಿಲ್ಲರೆ ಕ್ಷಣ ವಯ್ಯಾರಿಯ ಮೊಗದೋರೆ. ನಿಲ್ಲು ನಿಲ್ಲು ನಿಲ್ಲು.
ಯಾರೇ ನೀರೇ ಒಯ್ಯಾರೇ ಬಾರೇ ತೋರೆ.
ಏನು ಇಲ್ಲ?
ಅರ್ಥ ಆಗಿಲ್ಲಲ್ಲ, ಯಾಕೆ ಹೀಗೆ ಹೇಳಿದ್ದು?
ಯಾಕೆ?
ಮುಸ್ಸಂಜೆಯ ಹೊತ್ತು, ಈ ಹೊತ್ತಲ್ಲಿ ಒಬ್ಬಳೇ ಹೊರಟಿದ್ದೀಯ, ಯಾರನ್ನೋ ಹುಡುಕ್ತಾ ಇದ್ದಾಗ ಉಂಟು.
ಹೌದು. ಹ್ಮ್. ಹೌದು. ಹೌದು.
ಹಾಗಾಗಿ ಕೇಳುವುದು, ಈ ಹೊತ್ತಿಗೆ ಹೊರಟೆ ಅಲ್ಲ, ಯಾರು ಹುಡುಕ್ತಾ ಇದ್ದೆ, ಯಾರಿಗಾಗಿ ಹೊರಟೆ, ನೀನ್ ಯಾರು, ನಿನ್ ಹೆಸರೇನು, ಎಲ್ಲವನ್ನು ಹೇಳ್ತೀಯಾ?
ಏನು? ಹ್ಮ್. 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 ಹಾ. ಹ್ಮ್. ಹೇಳ್ಬೇಕೆನ್ನುವಂತಹ ಮನಸ್ಸು ನನಗುಂಟು.
ಹಾ, ಏನು
ಆದ್ರೆ ಒಂದು, ನೀವೆಷ್ಟು ಬುದ್ಧಿವಂತರೆನ್ನುವುದನ್ನು ನಾನು ಪರೀಕ್ಷೆ ಮಾಡಬೇಕು.
ಪರೀಕ್ಷೆ?
ಹಾ, ಪರೀಕ್ಷೆ ಯಾವ ರೀತಿಯಲ್ಲಿ?
ಆಯ್ತಪ್ಪ. ಯಾವ ರೀತಿಯಲ್ಲಿ?
ನಾನು ಒಗಟಿನ ರೂಪದಲ್ಲಿ ಹೇಳ್ತೇನೆ, ಅದನ್ನು ನೀವು ಬಿಡಿಸ್ಬೇಕು.
ಹಾ, ಒಗ್ಗಟ್ಟು ದೊಡ್ಡ ವಿಷಯ ಎಲ್ಲ ಬಿಡಿಸುವ.
ಹಾ, ಹೌದಾ?
ಹೇಳು.
ಪ್ರಾರಂಭಿಸುವುದಾ?
ಚಿನ್ನ ದೂರನು ಆವುದೇ ದುರವನ್ನು ಗೈಯದೆ ನಾಶಗೈದಿಯ ಗಣ್ಯನಾಥನ ಪಿತನ ಹುಡುಕುತನ ಹೊರಟೇನು, ಗಣ್ಯನಾಥನ ಪಿತನ ಹುಡುಕುತನ ಹೊರಟಿಯನು. ಈತನುವ ಆತನಿಗೆ ಅರ್ಪಿಸಿ. ಆಯ್ತು ನಿನ್ನ ಬೋಜ್ಜ. ಈತನುವ ಆತನಿಗರ್ಪಿಸಿ ಮೋದವ ಪಡೆವೆ ಅರ್ಪಿಸಿ ಅರ್ಪಿಸಿ ಮೋದ ಪಡೆವೆ.
ಬೇಡ ಬೇಡ,
ಪ್ರಾರಂಭಿಸುವುದಾ?
ಹೇಳು.
ಚಿನ್ನ ದೂರನು ಯಾವುದೇ ದೂರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದ ಗಣ್ಯನಾಥನ ಪಿತನ ನಾ ಹುಡುಕುತ್ತಲಿ ಹೊರಟೆ.
ಹಾ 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 ಹಾ
ಈ ಎಲ್ಲ ತನುವನ್ನು ಅವನಿಗೆ ಅರ್ಪಿಸಿ, ಈ ಎಲ್ಲ ತನುವನ್ನು ಅವನಿಗೆ.
ಹಾ ಬೇಡ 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 ಬೇಡ. ತನು ವಿಷಯ ಈಗ ಕರ್ಮ, ತನು ವಿಷಯ ಈಗ ಬೇಡ. ಕಣ್ಣು ನೋಡು ಎಂತ ಹೇಳಿ ಅದು. ಹಾ, ಈಗ ಮೊದಲೇ ಹೇಳುವ, ಚಿನ್ನ ದೂರನು ಯಾವುದೇ ದುರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದ ಗಣ್ಯನಾಥನ ಪಿತನ ಪುಡುಕದಲ್ಲಿ ಹೊರಟಿಯೇ.
ಹ್ಮ್. ಹೌದು.
ಚಿನ್ನದ ಊರು ಯಾವುದು?
ಯಾವ್ದಾ?
ಚಿನ್ನದೂರು.
ಬಂಗಾರ ಮಕ್ಕಿ
ಬಂಗಾರ ಮುಖ್ಯ, ಬೆಳ್ಳಿ ಮುಖ್ಯ?
ಅಲ್ಲ, ಚಿನ್ನದ ಬಂಗಾರ ಅಲ್ಲ, ಬಂಗಾರ ಮಕ್ಕಿ.
ಅದಲ್ಲ, ಬೇರೆ ಒಂದು ಬಿಡಿಸಿ ನೀವು ಸರಿಯಾಗಿ.
ಹಾ ಹಾ, ಬಿಡಿಸ್ತೆ ಬಿಡಿಸ್ತೆ ದಡೆ
ಮತ್ತೆ ಎಲ್ಲ ಬರ್ತದಂತ ಹೇಳಿದ್ರಿ.
ಎಲ್ಲ ಗೊತ್ತುಂಟು ಅದು. ಹಾ, ಗೊತ್ತಾಯ್ತು.
ಹಾ,
ಚಿನ್ನ ಅಂದ್ರೆ ಬಂಗಾರ.
ಚಿನ್ನ ಬಂಗಾರ.
ಬಂಗಾರದ ಸ್ವರ್ಣ.
ಹೌದು.
ಸ್ವರ್ಣ ಲಂಕೆ.
ಹಾ.
ಲಂಕೆ.
ಲಂಕೆ.
ಹೌದಾ? ಚಿನ್ನ ದೂರ ಲಂಕೆ.
ಹೌದು.
ಚಿನ್ನ ದೂರನು ಯಾವುದೇ ದುರವನ್ನು ಕೈಯದೆ ಸರ್ವವನ್ನು ನಾಶ ಮಾಡಿದವ ಯಾರು?
ಯಾರವ?
ಯುದ್ಧ ಮಾಡಿ ನಾಶ ಮಾಡಿದ್ದು ಹನುಮಂತ.
ಹನುಮಂತ ನೀವು ನನ್ನನ್ನ ಯಾಕೆ ತೋರಿಸುದು?
ಹಾಗಲ್ಲ, ಹನುಮಂತ ಬಾಣಕ್ಕೆ ಬೆಂಕಿ ಇಟ್ಟಾಗ ಆ ಬೆಂಕಿಯಿಂದ ಯುದ್ಧ ಮಾಡದೆ ಎಲ್ಲ ನಾಶ ಮಾಡಿ ಬಂದಿದ್ದಂತೆ.
ಹಾ. ಹಾ.
ಆ ಗಣ್ಯನ ಆತನ ಪಿತನ, ಹನುಮಂತನ ಅಪ್ಪ, ಅವನ ಪಿತ ವಾಯುದೇವ.
ಹಾ. ಹಾ, ಹೌದು. ಹಾ, ಹೌದು.
ವಾಯು ಹುಡುಕ್ತಾ ಹೊರಟಿಯ?
ಈ ಎನ್ನ ತನುವನು ಹೌದೌದು.
ಒಳ್ಳೆ ವಾಯು ಹುಡುಕ್ತಾ ಹೊರಟೆ. ಹಾ, ತೊಂದರೆ ಇಲ್ಲ.
ಅರ್ಪಿಸ್ಲಿಕ್ಕೆ. ಹಾ.
ಆ ವಾಯುಗಿಂತ ಅರ್ಪಿಸಿದ ಸಮಸ್ಯೆ ಇಲ್ಲ.
ಹಾ.
ಆಯ್ತು. ಆಮೇಲೆ ನಿನ್ನ ಹೆಸರು?
ಆಮೇಲೆ ಹೆಸರು ಗೊತ್ತಾಗ್ಬೇಕಾ?
ಹೌದು.
ಇದನ್ನು ನಾನು ಒಗಟಿನ ರೂಪದಲ್ಲಿ ಹೇಳ್ತೇನೆ.
ಹೇಳ ಹೇಳ.
ಹಾ, ಹೇಳು, ಸರಿ ಬಿಡಿಸಿ ಹೇಳ್ಬೇಕು ನೀವು.
ಎಲ್ಲ ಬಿಡಿಸು ಹೇಳ.
ಭೂಮಿಯಲ್ಲುಂಟು ಮಣ್ಣಲ್ಲ.
ಹಾ, ಇದರ ಸೆಗಣಿ.
ಭೂಮಿಯಲ್ಲುಂಟು ಮಣ್ಣಲ್ಲ. ತಲೆ ಸಗಣಿ. ಭೂಮಿ.
ಮತ್ತು ಭೂಮಿಯಲ್ಲಿ ಉಂಟು ಮಣ್ಣಲ್ಲಿ ಸೆಗಣಿ ಮತ್ತೆಂತದ?
ಅಯ್ಯೋ, ಅದೊಂದೇ ಇರುತ್ತೆ ಭೂಮಿಯಲ್ಲಿ.
ಬೇರೆ ಬೇರೆ ಉಂಟು, ಅದಕ್ಕೆಲ್ಲ ಹಾಗಾಗ್ತದ?
ಹಾ. ಗಿಡದಲ್ಲುಂಟು ಕಾಯಲ್ಲ.
ಹಾ ಹಾ.
ನಾನ್ ಯಾರು?
ಎಂತ ಭೂಮಿಯಲ್ಲಿ ಉಂಟು ಮಣ್ಣಲ್ಲ, ಗಿಡದಲ್ಲಿ ಉಂಟು ಕಾಯಲ್ಲ, ನಾನು ಯಾರು?
ಹಾ.
ನೀನೇ.
ನಾನು ಒಗಟು ಬಿಡಿಸ್ಬೇಕು.
ಒಗಟಂತ ಹೇಳ್ರಿ, ನೀನು ಕೆಲಸ ಮಾಡು.
ಏನು?
ನಿನ್ನ ಹೆಸರಿನ ಕೊನೆಯ ಅಕ್ಷರ ಬುಡದ ಅಕ್ಷರ ಒಂದು ಹೇಳು ಸೂಚ್ಯವಾಗಿ.
ಹಾ, ನಿಮ್ಗೆ ಸೂಚ್ಯ ಬೇಕಾ?
ಹಾ ಹಾ.
ನನ್ನ ಹೆಸರಿನ ಮೊದಲನೇ ಅಕ್ಷರವು ಕೊನೆಯ ಅಕ್ಷರವು ಒಂದೇ.
ಮೊದಲನೇ ಅಕ್ಷರ ಕೊನೆಯ ಅಕ್ಷರ ಒಂದೇ.
ಹಾ.
ಕಿಟಕಿ
ಅಯ್ಯೇ, ಕಿಟಕಿ ಅಂತ ಒಂದು ಹೆಸರು ಇರ್ತದೆ, ಅದೊಂದು ಹೆಸರ?
ಅಲ್ವಾ?
ಅದಲ್ಲ.
ನಯನ.
ನಯನ ಅಂತ ಹೆಸರು ಇರ್ತದೆ, ಹೌದು. ಅದಲ್ಲ, ನಯನ ಅಲ್ಲ.
ಅದಲ್ಲ, ಕಿಟಕಿ ಎಲ್ಲ ನಯನ ಅಲ್ಲ.
ಹಾ. ಹ್ಮ್.
ಕನಕ.
ಹಾ, ಹೌದು. ಹ್ಮ್.
ಮತ್ತೆ ಹೇಳಿದ್ರಲ್ಲ, ಯಾರದು?
ಎಲ್ಲ ನಮ್ಮ ಪರಿಚಯದವ್ರೆ.
ನಿನ್ನ ಹೆಸರವರು ಹೇಗೆ ಗೊತ್ತುಂಟು ಅಂತ.
ಅಯ್ಯೋ, ನಮ್ಮ ಊರಿನವರಲ್ಲ, ಗೊತ್ತುಂಟು.
ಕನಕ ಅಂತ ಆಯ್ತು.
ಹಾ.
ಸರಿ, ಈಗ
ಹ್ಮ್. ಏನು?
ಮದುವೆ ಆಗುವ ಆಲೋಚನೆ ಉಂಟಾ?
ಮದ್ವೆ ಆಗ್ಬೇಕಂತ ಮನ್ಸುಂಟು.
ಮದುವೆ ಆಗದಿದ್ರೆ
ನಾ ಮದ್ವೆ ಆಗುವ ಹೀಗೆ ಇರ್ಬೇಕಂತುಂಟು.
ಹೀಗಿರ್ಬೇಕಂತ.
ಹ್ಮ್.
ಹೇಗಿರ್ಬೇಕು ಹೇಳ.
ಹೇಳುದಾ? ಹಾ.
ಚೆನ್ನಿಗನಿರಬೇಕು ಗಂಡ ಚೆನ್ನಿಗನಿರಬೇಕು, ಎನ್ನ ಕನಸಿನ ಗಂಡನು ಚೆಲುವ ಚೆನ್ನಿಗನಿರಬೇಕು, ಚೆನ್ನಿಗನಿರಬೇಕು ಗಂಡ ಚೆನ್ನಿಗನಿರಬೇಕು, ಎನ್ನ ಕನಸಿನ ಗಂಡನು ಚೆಲುವ ಚೆನ್ನಿಗನಿರಬೇಕು, ಎನ್ನ ಕನಸಿನ ಗಂಡನು ಚೆಲುವ ಚೆನ್ನಿಗನಿರಬೇಕು, ಅವನು ಚೆನ್ನಿಗನಿರಬೇಕು, ಅವನು ಚೆನ್ನಿಗನಿರಬೇಕು. ಒಪ್ಪಿದೆ ನೆಲೆ ಕನಕ, ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಒಪ್ಪುತ್ತ ನಿನ್ನಯ ಗಂಡನಾಗುತ್ತ ಇಪ್ಪೆನು ಕೊನೆ ತನಕ, ಒಪ್ಪುತ್ತ ನಿನ್ನಯ ಗಂಡನಾಗುತ್ತ ಇಪ್ಪೆನು ಕೊನೆ ತನಕ, ನಾ ಇಪ್ಪೆನು ಕೊನೆ ತನಕ, ನಾ ಇಪ್ಪೆನು ಕೊನೆ ತನಕ. ಮುಂಜಾನೆ ಬೇಗದಿ ಏಳುತ್ತ ಅಡುಗೆಯ ಅವನೇ ಮಾಡಬೇಕು.
ಎಂತ?
ಮುಂಜಾನೆ ಬೇಗದಿ ಏಳುತ್ತ ಅಡುಗೆಯ ಅವನೇ ಮಾಡಬೇಕು, ಅಡುಗೆಯ ಸಿದ್ಧಗೊಳಿಸಬೇಕು.
ಹೌದಾ?
ಅಷ್ಟೇ ಅಲ್ಲ,
ಸಂಜೆಗೆ ಪಾತ್ರೆಗಳೆಲ್ಲವ ಅವನೇ ತಿಕ್ಕಿ ತೊಳೆಯಬೇಕು, ಬೂದಿ ಹಚ್ಚಿ ತಿಕ್ಕಿ ತೊಳೆಯಬೇಕು, ಬೂದಿ ಹಚ್ಚಿ ತಿಕ್ಕಿ ತೊಳೆಯಬೇಕು.
ಹೌದಾ?
ಅಷ್ಟೇ ಅಲ್ಲ.
ಆಮೇಲೆ
ಕಸ ಗುಡಿಸಬೇಕು, ಕಸ ಗುಡಿಸಬೇಕು, ಒಳಗಡೆ ಕಸ ಗುಡಿಸಬೇಕು,
ಒಳಗಡೆ ಮಾತ್ರ ಅಲ್ಲ,
ಹೊರಗಡೆ ಕಸ ಗುಡಿಸಬೇಕು, ಹೊರಗಡೆ ಕಸ ಗುಡಿಸಬೇಕು, ಹೊರಗಡೆ ಕಸ ಗುಡಿಸಬೇಕು. ಎನ್ನ ಬಟ್ಟೆ ತೊಳೆಯಬೇಕು, ಬಟ್ಟೆ ತೊಳೆಯಬೇಕು, ಎನ್ನ ಬಟ್ಟೆ ತೊಳೆಯಬೇಕು, ಬಟ್ಟೆಯ ಸ್ವಚ್ಛಗೊಳಿಸಬೇಕು, ತೊಳೆದು ಬಿಸಿಯ ಮಾಡಬೇಕು.
ನಮ್ಮ
ಎನ್ನ ಕಾಲೊತ್ತಬೇಕು, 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 ನನ್ನ ಸೇವೆ ಮಾಡಬೇಕು, ನನ್ನ ಸೇವೆ ಮಾಡಬೇಕು. ಅಂತವನಿರಬೇಕು ನನ್ಗಂಡ, ಅಂತವನಿರಬೇಕು, ಅಂತವನಿರಬೇಕು ನನ್ಗಂಡ, ಅಂತವನಿರಬೇಕು, ಚೆಲುವ ಚೆನ್ನಿಗನಿರಬೇಕು. ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಎಲ್ಲ ಗಂಡಸರು ಮರ್ಯಾದೆ ತೆಗಿತ ಮೂರ್ ಕಾಸು ನಾನೆ ಒಪ್ಪನವ್ರ.
ಆಗುವರೆಗೂ ಒಪ್ಪ ಎಂತ ಮಾಡೋದು ಮಾರ್ರೆ, ಹಾಗೆ ಅಂತ ಮಾಡ್ಲಿಕ್ಕೆ ಬರುದಿಲ್ಲ ಭಾಗವತ್ರೆ. ತಿಂಗಳಲ್ಲಿ 3 ದಿವಸ ನೀವು ಮಾಡುವುದೇ ಇದನ್ನ.
ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಮುಂಜಾನೆ ಬೇಗದಿ ಏಳುತ್ತ ಅಡುಗೆಯ ನಾನೇ ಮಾಡುವೇನು, ಮುಂಜಾನೆ ಬೇಗದಿ ಏಳುತ್ತ ಅಡುಗೆಯ ನಾನೇ ಮಾಡುವೇನು, ಅಡುಗೆಯ ಸಿದ್ಧಗೊಳಿಸುವೇನು. ಸಂಜೆಗೆ ಪಾತ್ರೆಗಳೆಲ್ಲವ ನಾನೇ ತಿಕ್ಕಿ ತೊಳೆಯುವೇನು, ಸಂಜೆಗೆ ಪಾತ್ರೆಗಳೆಲ್ಲವ ನಾನೇ ತಿಕ್ಕಿ ತೊಳೆಯುವೇನು, ಬೂದಿ ಹಚ್ಚಿ ತಿಕ್ಕಿ ತೊಳೆಯುವೇನು.
ಅಲ್ಲ, ಯಂತ್ರ ಹೊತ್ತಿ ನಿಮ್ ತಲೆ ಬಿಸಿ ಅಂತಕಪ್ಪ.
ಸಮ ತಿಕ್ಕಿ ತೊಳೆಯುವೇನು, ತಿಕ್ಕಿ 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 ತೊಳೆಯುವೇನು, ಕಸ ಗುಡಿಸುವೇನು, ಒಳಗಡೆ ಕಸ ಗುಡಿಸುವೇನು, ಕಸ ಗುಡಿಸುವೇನು, ಒಳಗಡೆ ಸ್ವಚ್ಛಗೊಳಿಸುವೇನು, ಒಳಗಡೆ ಕಸ ಗುಡಿಸುವೇನು,
ಓಯ್,
ಹೊರಗಡೆ ಆಯ್ತು
ಹೊರಗಡೆ ಕಸ ಗುಡಿಸುವೇನು,
ನಮಗ್ ಆಚಾರ.
ಕಸ ಗುಡಿಸುವೇನು, ಹೊರಗಡೆ ಕಸ ಗುಡಿಸುವೇನು. ಆಹಾ, ಎಲ್ಲಿದ್ಯಾ? ಎಲ್ಲಿದೆ?
ನಿಮ್ಗೆ ದಾರಿ ಬದಿದ ಕಸ ಗುಡಿಸಿ ಅಂತ ಹೇಳಿದ್ದಲ್ಲ, ಹೊರಗಂದ್ರೆ ಅಂಗಳ.
ಮತ್ತೆ ಹೊರಗಡೆ ಬರ್ತದಲ್ಲ ಅಂಗಳು ಅದಿಲ್ಲ.
ಬಟ್ಟೆ ತೊಳೆಯುವೇನು, ನಿನ್ನ ಬಟ್ಟೆ ತೊಳೆಯುವೇನು, ನಿನ್ನ ತೊಳೆಯುವೇನು,
ಅದು ಎಂತ ಬಾಯಿ ಬಿಟ್ಟು ಹೇಳಿ.
ಬಟ್ಟೆ ತೊಳೆಯುವೇನು, ಕಾಲೊತ್ತುವೇನು, ನಿನ್ನ ಕಾಲೊತ್ತುವೇನು.
ಎಲ್ಲ
ಹೆಂಗಸರು ಕಾಲೆಲ್ಲ ಮುಟ್ತಿಲ್ಲ ಮರ.
ಎಂತ ಮಾಡ್ಲಿಕ್ಕಿಲ್ಲ, ಸಂಸಾರದ ಹಾಗೆಲ್ಲ ಭಗವತ್ರ. ಮೊನ್ನೆ ನೀವು ತಿಕ್ಲಿಲ್ವಾ ಮನೆಯಲ್ಲಿ?
ಹೇಗೆ?
ಕಾಲೊತ್ತುವೇನು, ನಿನ್ನ ಸೇವೆ ಮಾಡುವೇನು, ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ.
ಇಲ್ಲಿ ಬನ್ನಿ, ಬನ್ನಿ ಇಲ್ಲಿ. ಬೇಡ, ನೀವು ಇಷ್ಟೆಲ್ಲ ಕಷ್ಟ ಆಗುದಾದ್ರೆ ನೀವು ಮದುವೆ ಆಗುದು ಬೇಡ. ನಾನು ಬೇರೆ ಹುಡುಗನನ್ನು ನೋಡಿ ಮದುವೆ ಆಗ್ತೀನಿ.
ಅಲ್ಲ, ಓಡಿ ಹೋದ್ಲು.
ಎಂತ ಮರ ಹಾಕಿ ಜೋರ್ ಮಾಡಿ ಓಡಿ ಹೋಗ್ತಿಲ್ಲ ಅವಳ. ನೀವು ಎಂತ ಮರ?
ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಮುಂಜಾನೆ ಬೇಗದಿ ಏಳು ತಲಡುಗೆಯ ಸಿದ್ಧಗೊಳಿಸುವೇನು, ಅಡುಗೆಯ ನಾನೇ ಮಾಡುವೇನು, ಸಂಜೆಗೆ ಪಾತ್ರೆಗಳೆಲ್ಲವ ನಾನೇ ತಿಕ್ಕಿ ತೊಳೆಯುವೇನು, ಒಳಗಡೆ ಕಸ ಗುಡಿಸುವೇನು, ಹೊರಗಡೆ ಕಸ ಗುಡಿಸುವೇನು, ಬಟ್ಟೆ ತೊಳೆಯುವೇನು, ನಿನ್ನ ಕಾಲುವೇನು, ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ. ಒಪ್ಪೂತ ನಿರ್ಣಯ ಗಂಡನಾಗುತ್ತ ಇಪ್ಪೆನು ಕೊನೆ ತನಕ, ನಾನು ಇಪ್ಪೆನು ಕೊನೆ ತನಕ, ನಾನು ಇಪ್ಪೆನು ಕೊನೆ ತನಕ.